ಯಾರು? ಓಹೋ, ದೇವೇಗೌಡರು. ತಮ್ಮ ಆಗಣ ನಮ್ಮ ಕಡೆಗೆ.
ಎಲ್ಲಿ ನಿನ್ನ ಗಂಡ ಬಡ ಸಾರಿ ನನ್ನ ಮಗ?
ಗೌಡ್ರೆ, ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲ್ತ್ಕೊಳ್ಳಿ.
ಕೊಟ್ಟ ಹಣವನ್ನು ಮರಳಿ ಕೊಡಕ್ಕಾಗುವುದಿಲ್ಲ ನಿಮಗೆ, ಮತ್ತೆ ಕೊಡಬೇಕೆ? ಕೊಟ್ಟ ಹೌದು, ಮುಗಿದು ಹೋದರೆ ಹಣ ತಂದು ಕೊಡಬೇಕದು ಅರಿವಿಲ್ಲವೇ ನಿಮಗೆ?
ಗೌಡ್ರೆ, ಅದು
ನನಗೆ ಕಾರಣ ಬೇಕಾಗಿಲ್ಲ ಸೀತಾ, ಹಣ ಬೇಕು. ಸೀತಾ, ನೀನು ನನ್ನ ಕೆನ್ನಿಗೆ ಹೊಡೆದ ಗಾಯ ಇನ್ನೂ ಮಾದಿಲ್ಲ. ಆ ಗಾಯ ವಾಸಿಯಾಗದೊಳಗೆ ನನ್ನ ಶವ ತೀರಿಸಿಕೊಳ್ಳುತ್ತೇನೆ. ಎತ್ತರ.
ಸೀತವ, ಹಣ ಕೊಡುವುದು ತಗೊಳ್ಳೋದು ನಿನಗೆ ಗೊತ್ತಾಗುದಿಲ್ಲ. ಅದಕ್ಕೆ ರಾಮಣ್ಣನ ಕರೆಯುವ, ಅವನ ಜೋಡಿ ನಾವು ಮಾತಾಡ್ತೇವೆ. ರಾಮಣ್ಣ, ರಾಮಣ್ಣ.
ನಮಸ್ಕಾರ ದೇವೇಗೌಡ್ರೆ, ಬನ್ನಿ ಕುಳಿತುಕೊಳ್ಳಿ.
ಏ ರಾಮ, ನಿನ್ನ ನಮಸ್ಕಾರಕ್ಕೆ ಬೆಂಕಿ ಹಚ್ಚಿ ಸುಡುತ್ತೇನೆ ಮಗನೇ. ನಾನು ಇಲ್ಲಿ ಕುಳಿತುಕೊಳ್ಳೋದಕ್ಕೆ ಬಂದಿಲ್ಲ, ಹಣ ಹಣ ವಸೂಲಿ ಮಾಡೋದಕ್ಕೆ ಬಂದಿದ್ದೇನೆ.
ಗೌಡ್ರೆ, ಈಗ ನನ್ನ ಕೈಯಲ್ಲಿ ಹಣ ಇಲ್ಲ, ಇನ್ನೂ ಸ್ವಲ್ಪ ಕಾಲಾವಕಾಶ ಕೊಡಿ ಗೌಡ್ರೆ, ಆದಷ್ಟು ಬೇಗ ನಿಮ್ಮ ಹಣವನ್ನು ಕೊಡ್ತೀನಿ.
ಈಗ ಕೊಟ್ಟ ಅವಕಾಶ ಸಾಲದಂತೆ ಇನ್ನೂ ಕಾಲಾವಕಾಶ ಕೊಡಬೇಕ ಮಗನೇ? ಏ ರಾಮ, ಮೊದಲು ಹಣವನ್ನು ಕೊಡ, ಇಲ್ಲದಿದ್ದರೆ ಮಗನೇ ಪರಿಣಾಮ ನೆಟ್ಟಿರುವುದಿಲ್ಲ.
ಹೌದು ಗೌಡ್ರೆ, ನಿಮ್ಮ ಮಾತು ಸತ್ಯ. ಆದ್ರೆ ನನ್ನ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಗೌಡ್ರೆ. ಒಪ್ಪತ್ತಿನ ಊಟಕ್ಕೂ ದುಡಿದು ತಿನ್ನುವಂತ ಪರಿಸ್ಥಿತಿ ಬಂದಿದೆ ಗೌಡ್ರೆ ನಮಗೆ.
ರಾಮ, ನಿನ್ನ ಹಾಲು ಪುರಾಣ ನಾನು ಕೇಳಲು ಬಂದಿಲ್ಲ. ನೀವೆಲ್ಲ ದುಡ್ಡು ತಗೊಳ್ಳೋಕ್ಕಿಂತ ಮುಂಚೆನೇ ವಿಚಾರ ಮಾಡಬೇಕಾಗಿತ್ತು. ಸುಮ್ಮನೆ ನನ್ನ ದುಡ್ಡು ಕೊಟ್ಟು ಬಿಡು.
ಅಯ್ಯೋ ದೇವರೇ, ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ನನ್ನ ಕೈಯಲ್ಲಿ ಹಣ ಇಲ್ಲದಿರುವಾಗ ನಾನು ಎಲ್ಲಿಂದ ತಂದು ಹಣ ಕೊಡ್ಲಿ? ದಯವಿಟ್ಟು ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಿ ಗೌಡ್ರೆ, ನನ್ನ ಕಷ್ಟ ಅರ್ಥ ಮಾಡಿಕೊಳ್ಳಿ.
ಗೌಡ್ರೆ, ನೀವು ನಮಗೆ ಸಮಯವನ್ನು ಕೊಟ್ಟರೆ ಆದಷ್ಟು ಬೇಗನೆ ನಾವು ನಿಮ್ಮ ಸಾಲವನ್ನು ಮುಟ್ಟಿ ನಮಗೆ ಸಮಯ ಕೊಡಿ ಅಂತ ನಾವು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊತಾ ಇದ್ದೇವೆ ಗೌಡ್ರೆ.
ಬೆಟ್ಟ ಬಾಣ ಕೊಟ್ಟ ಮಾತು ತಪ್ಪವನಲ್ಲ ಈ ದೇವೇಗೌಡ. ಕೊಟ್ಟ ಮಾತಿನಂತೆ ನಡೆದುಕೊಂಡರೆ ಸರಿಯೇ, ಇರದಿದ್ದರೆ ಪರಿಣಾಮ ನೆಟ್ಟಗಾಗುವುದಿಲ್ಲ ನಿಮ್ಮಿಬ್ಬರದು. ಜೋಕೆ.
ಗೌಡ್ರೆ, ಈ ಸದ್ಯದ ಪರಿಸ್ಥಿತಿಯಲ್ಲಿ ನನ್ನ ಹತ್ರ ದುಡ್ಡಿಲ್ಲ. ಅಲ್ಲ ಗೌಡ್ರೆ, ನಿಮಗೂ ಕೊಡಬೇಕಂದ್ರೆ ನನ್ನ ಹತ್ರ ಏನಿದೆ ಗೌಡ್ರೆ?
ರಾಮಣ್ಣ, ನಿನ್ನ ಮನೆಯಲ್ಲಿ ನನಗೆ ಬೇಕಾಗಿರುವ ಒಂದು ವಸ್ತು, ಅದನ್ನು ಕೊಟ್ಟರೆ ನೀನು ಬಡ್ಡಿ ಹಣ ಏನು ಕೊಡಬೇಕಾಗಿಲ್ಲ.
ಗೌಡ್ರೆ, ಏನ್ ಹೇಳ್ತಾ ಇದ್ದೀರಿ ನೀವು? ನಿಮಗೂ ಕೊಡಬೇಕಾದಂತ ವಸ್ತು ನಮ್ಮ ಮನೆಯಲ್ಲಿ ಇದೆಯಾ? ಅದು ಏನಂತ ಹೇಳಿ ಗೌಡ್ರೆ, ತಕ್ಷಣ ನಾನೇ ನಿಮಗೆ ಕೈಯಾರಿ ಕೊಡ್ತೇನೆ.
ಹೌದು ಹೌದು ರಾಮಣ್ಣ, ನಿನ್ನ ಚಂದನವನದ ಸುರ ಸುಂದರಿ ನಿನ್ನ ಹೆಂಡತಿ ಸೀತಾ 2 ದಿನ ನನ್ನ ಅರಮನೆಗೆ ಕೊಟ್ಟು ಕಳಿಸಿದರೆ ಅವಳ ದೇಹದ ಸುಖ ಉಂಡು ಮತ್ತೆ ನಿನ್ನ ಮನೆಗೆ ಕೊಟ್ಟು ಕಳಿಸುತ್ತೇನೆ.
ಏ ಬಂಡಗೌಡ, ಬಾಯಿ ಸ್ವಲ್ಪ ಬಿಗಿ ಹಿಡಿದು ಮಾತನಾಡು. ಎಲ್ಲೂ ಇಲ್ಲದ ನಾಲಿಗೆ ಐತಂತ ಸಿಕ್ಕಂತೆ ಮಾತನಾಡಬೇಡವೋ ಗೌಡ. ಬಡವರ ಮನೆ ಹೆಣ್ಣು ಅಂದ್ರೆ ಬಜಾರ್ದಾಗಿಟ್ಟು ಮಾರುವ ಹಣ್ಣಂತ ತಿಳಿದುಕೊಂಡಿದ್ದೇನೋ ನೀನು? ನಿಮ್ಮಲ್ಲಿ ದುಡ್ಡು ಐತಂತ ಹೇಳಿ ನಿಮ್ಮ ದುಡ್ಡಿನ ದರ್ಪ ದೌರ್ಜನ್ಯವನ್ನು ನನ್ನ ಮುಂದೆ ತೋರಿಸಬೇಡಿ.
ಕೊಟ್ಟಣವನ್ನು ಮರಳಿ ಕೊಡೋದಾಗುವುದಿಲ್ಲ. ನೀನೊಬ್ಬ ಗಂಡಸರಲೇ. ಏ ರಾಮ, ಈಗ ನಿನ್ನ ಹೆಂಡತಿಯನ್ನು ಎಳೆದುಕೊಂಡು ಹೋಗ್ತೀನಿ ಮಗನೇ. ಯಾರಾದರೂ ಬಂದು ನನ್ನ ಹಣ ಸಾಲವನ್ನು ಕೊಟ್ಟು ನಿನ್ನ ಹೆಂಡತಿಯನ್ನು ಬಿಡಿಸಿಕೊಂಡು ಹೋಗು.
ಸೌಕಾರಿ, ಇವ್ರ ಮಗ ಪರಶುರಾಮ ಗೊತ್ತಾದ್ರ ನಿಮ್ಮನ್ನ ಸಣ್ಣಗ ಕಡ್ದ ಸಗ್ಗನ ಗುಡ್ನ್ಯಾಗ ತುರಿತ್ ಬಿಡ್ತಾನವ.
ಏ ಭಕ್ತಂಗೆ, ನನ್ನ ಕಂಗನಿಂದ ಸುಟ್ಟು ಸಮ ಮಾಡಿಬಿಡ್ತಾನೆ ಈ ಬಹಾದೂರ್ ಹುಲಿ.
ಏ ಗೌಡ, ನಿನ್ನ ಸಾವಿನ ಬಾಗಿಲು ತೆರೆದಿದೆ. ಇಲ್ಲಿಗೆ ನನ್ನ ಮಗ ಪರಶುರಾಮ ಬರುವುದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲವಾದ್ರೆ ಇಲ್ಲಿಗೆ ನನ್ನ ಮಗ ಬಂದಂದ್ರೆ ನಿನ್ನ ಹೆಣ ಬೀಳುವುದು ಖಚಿತ.
ಈ ನನ್ನ ಹೆಣ ಬೀಳಿಸೋನು ಇನ್ನು ಹುಟ್ಟಿಲ್ಲ, ಹುಟ್ಟುವುದಿಲ್ಲ ಈ.
ಲೇ ಮಂಗ್ಯಾನ ಮಗನ ಗೌಡ, ನೀ ಮಾಡುವ ಅಲ್ಕ ಕೆಲ್ಸಕ್ಕ ಒದ್ ಬುದ್ಧಿ ಕಲ್ಸು. ಒಬ್ಬ ಗಂಡು ಹುಲಿ ಹುಟ್ಟಿ ಬಂದಾನ. ಅವನ ಈ ಕಲಿಯುಗದ ಬಹುದೂರ್ ಹುಲಿ, ಪುಂಡ ಹುಲಿ ಪರಶುರಾಮ. ಈ ಸದ್ಯ ಹೋಗಿ ನಡೆದ ವಿಷಯ ಪರಶುರಾಮ ತಿಳಿಸ್ತೀನಿ. ಅವಾಗ ಐತಿ ನಿನ್ನ ಮಾರಿ ಹಬ್ಬ.